ಸೂರಿಲ್ಲದವರಿಗೆ ಸೂರು ಒದಗಿಸಿ, ನಿವೇಶನ ಇಲ್ಲದವರಿಗೆ ನಿವೇಶನ ಒದಗಿಸಿಕೊಟ್ಟು ಬಡವರು ವಾಸ ಮಾಡ್ತಾ ಇರುವ ಸ್ಥಳಗಳಿಗೆ ಹಕ್ಕುಪತ್ರ ಒದಗಿಸಿಕೊಡುವ ಕಾರ್ಯಕ್ಕಿಂತ ಸಾರ್ಥಕ ಕೆಲಸ ಬೇರೆ ಯಾವುದೂ ಇಲ್ಲ ಅಂತ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಕ್ಷೇತ್ರದ ಶಾಸಕರಾಗಿರುವ ಎಸ್ ಪೊನ್ನಣ್ಣ ಅಭಿಪ್ರಾಯಪಟ್ಟಿದ್ದಾರೆ. ವಿರಾಜಪೇಟೆಯ ಪುರಭವನದಲ್ಲಿ ಏರ್ಪಡಿಸಲಾಗಿದ್ದ ತೊಂಬತ್ನಾಲ್ಕು ಸಿ ಯೋಜನೆಯಡಿ ಅರ್ಜಿ ಸಲ್ಲಿಸಿದ್ದ ಫಲಾನುಭವಿಗಳಿಗೆ ಹಕ್ಕುಪತ್ರಗಳನ್ನು ವಿತರಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಎಸ್ ಪೊನ್ನಣ್ಣ, ಶಾಸಕನಾಗಿ ಆಯ್ಕೆಯಾದ ಬಳಿಕ ಬಹಳ ದೊಡ್ಡ ಪ್ರಮಾಣದಲ್ಲಿ ಜನರು ಮನೆಗೆ ಭೇಟಿ ನೀಡಿ ತಮ್ಮ ಜಾಗಕ್ಕೆ ಬೇಕಾದ ಹಕ್ಕುಪತ್ರ ಮತ್ತು ನಿವೇಶನ ಒದಗಿಸಿಕೊಡುವಂತೆ ಬೇಡಿಕೆ ಇಟ್ಟಿದ್ರು. ಇವೆಲ್ಲವನ್ನ ಮನಗಂಡು ಬಡವರಿಗೆ ಸಿಗಬೇಕಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಸರ್ಕಾರದ ಗಮನಕ್ಕೆ ತರಲಾಗಿತ್ತು. ಕಂದಾಯ ಸಚಿವರ ನಿರ್ದೇಶನದಂತೆ ಅಕ್ರಮ ಸಕ್ರಮ ಸಮಿತಿ ರಚನೆ ಮಾಡಿ ಎಲ್ಲ ತಾಲೂಕು ಸಮಿತಿ ರಚನೆ ಮಾಡಿ ಅಧ್ಯಕ್ಷರನ್ನ ನೇಮಕ ಮಾಡಿ ಅರ್ಹರನ್ನ ಆಯ್ಕೆ ಮಾಡಲಾಗಿದೆ. ಇದು ನೈಜ ಫಲಾನುಭವಿಗಳಿಗೆ ಸಿಗಬೇಕಾದ ಹಕ್ಕುಪತ್ರ ಮತ್ತು ನಿವೇಶನಗಳ ದಾಖಲಾತಿ. ಉಳಿದಷ್ಟು ಅರ್ಜಿಗಳ ಪರಿಶೀಲನೆ ಬಳಿಕ ಮುಂದಿನ ದಿನಗಳಲ್ಲಿ ಅರ್ಹರನ್ನ ಗುರುತಿಸಿ ಹಕ್ಕುಪತ್ರ ವಿತರಣೆ ಮಾಡಲಾಗುತ್ತೆ. ನಾವು ಜನರ ಸೇವೆಗೆಂದೇ ಬಂದವರು, ಬಡವರ ಸೇವೆಯೇ ನನ್ನ ಗುರಿ. ನಾನು ರಾಜಕೀಯ ಮಾಡಲು ಬಂದಿಲ್ಲ ಎಂದರಲ್ಲದೆ ಇಲ್ಲಿ ಕಾನೂನು ದುರ್ಬಳಕೆ ಸಾಧ್ಯವಿಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಕೆಲವರು ಟೀಕೆ ಮಾಡ್ತಾ ಇದ್ದಾರೆ. ಬಡ ಜನರಿಗೆ ಸಿಗ್ತಾ ಇರುವ ಯೋಜನೆಗಳ ಸದ್ಬಳಕೆ, ವಿರಾಜಪೇಟೆ ಕ್ಷೇತ್ರಕ್ಕೆ ಇನ್ನೂರ ಅರವತ್ತು ಕೋಟಿಗೂ ಹೆಚ್ಚಿನ ಅನುದಾನ ಕಾಮಗಾರಿಗಳಿಗೆ ಅಭಿವೃದ್ಧಿ ಅಲ್ಲವೇ ಎಂದು ಪ್ರಶ್ನೆ ಮಾಡಿದರು.
ವರ್ಷದ ಕಾರ್ಯಕ್ರಮ. ನಾನು ಶಾಸಕನಾಗಿ ಆಯ್ಕೆಯಾಗಿದ ನಂತರ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋದಾಗೆಲ್ಲ ಜನ ಬಂದು ತಮ್ಮ ಅಹವಾಲುಗಳನ್ನು ಕೊಡ್ತಾರೆ, ಮತ್ತೆ ಮನೆಗೆ ಕಚೇರಿಗೆ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾರೆ. ಅದರಲ್ಲಿ ಒಂದು ಮುಖ್ಯವಾದಂತಹ ಕೋರಿಕೆ ಅಂತ ಹೇಳಿದ್ರೆ ನಿವೇಶನ ಮತ್ತು ಹಕ್ಕುಪತ್ರ ಅಕ್ರಮ ಸಕ್ರಮದ ಅಡಿಯಲ್ಲಿ ಅವ್ರಿಗೆ ಸಿಗಬೇಕಾಗಿರುವಂತಹ ಹಕ್ಕುಪತ್ರದ ಕೋರಿಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ. ಆದರೆ ಸಮಿತಿಯ ರಚನೆ ಆಗದೆ ಇದನ್ನು ಬಗೆಹರಿಸಲಿಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇತ್ತು. ಆದರೂ ನೈಂಟಿ ಫೋರ್ ಸಿನಲ್ಲಿ ಕೊಡಬೇಕಾಗಿರುವಂತಹ ಹಕ್ಕುಪತ್ರಗಳನ್ನ, ನಿವೇಶನಗಳನ್ನ ನಾವು ಮಡಿಕೇರಿ ತಾಲೂಕಿನಲ್ಲಿ ಈಗಾಗಲೇ ಕೊಡುವಂತ ಕೆಲಸ ಮಾಡಿದ್ವಿ. ಆದರೆ ಸರ್ಕಾರ ಇದನ್ನು ಕೂಡ ಮನದಟ್ಟಿ ಬಹಳ ಶೀಘ್ರವಾಗಿ ಸಮಿತಿಯನ್ನು ರಚನೆ ಮಾಡಬೇಕು ಅಂತೇಳಿ ನಾವು ಎಲ್ಲ ಸ್ಥಳೀಯ ನಾಯಕರ ಸಲಹೆ ಮೇಲೆ, ಸೂಚನೆಯ ಮೇಲೆ ಇವತ್ತು ಸರ್ಕಾರಕ್ಕೆ ಶಿಫಾರಸು ಮಾಡಿ ಅಕ್ರಮ ಸಕ್ರಮ ಸಮಿತಿಯನ್ನ ತಾಲೂಕುವಾರು, ಅಂದರೆ ವಿರಾಜಪೇಟೆಗೆ ಒಂದು ಸಮಿತಿ, ಅದಕ್ಕೆ ಒಬ್ಬರು ಅಧ್ಯಕ್ಷರು, ಮತ್ತು ಪೊನ್ನಂಪೇಟೆಗೆ ಒಂದು ಸಮಿತಿ, ಮತ್ತು ಅದಕ್ಕೆ ಒಬ್ಬರು ಅಧ್ಯಕ್ಷರು, ಮತ್ತು ಮಡಿಕೇರಿ ತಾಲೂಕು, ಮೂರು ತಾಲೂಕಿನಲ್ಲಿ ಮೂರು ಪ್ರತ್ಯೇಕ ಸಮಿತಿಯನ್ನು ರಚನೆ ಮಾಡಲಿಕ್ಕೆ ವಿಶೇಷವಾಗಿ ಕೊಡಗಿನಲ್ಲಿ ಅವಕಾಶವನ್ನು ಮಾಡ್ತಾರೆ.
ವಿರಾಜಪೇಟೆ ತಾಲೂಕು ತಹಶೀಲ್ದಾರ್ ಎಚ್ ಎನ್ ರಾಮಚಂದ್ರ ಮಾತನಾಡಿ, ಎರಡು ಸಾವಿರದ ಹತ್ತೊಂಬತ್ತು ಸಾಲಿನಲ್ಲಿ ಕೊಡಗಿನಲ್ಲಿ ಉಂಟಾದ ಭಾರೀ ಮಳೆಯಿಂದಾಗಿ ಕೆದಮಳ್ಳೂರು ತೋರ ಗ್ರಾಮದಲ್ಲಿ ಉಂಟಾದ ಭೂಕುಸಿತದಿಂದ ಮನೆ ಕಳ್ಕೊಂಡವರಿಗೆ ಸೇರಿದಂತೆ ವಿಧವಾ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆ, ರಾಷ್ಟ್ರೀಯ ವೃದ್ಧಾಪ್ಯ ವೇತನದ ಮಂಜೂರಾತಿ ಆದೇಶವನ್ನು ಒಟ್ಟು ಎಂಬತ್ತೇಳು ಜನರಿಗೆ ನೀಡಲಾಗ್ತಾ ಇದೆ ಎಂದರು.
ಹಕ್ಕುಪತ್ರ ಮತ್ತು ವಿವಿಧ ಮಾಶಾಸನಗಳ ವಿತರಣಾ ಸಮಾರಂಭದ ಅಧ್ಯಕ್ಷತೆ ವಹಿಸಿಕೊಂಡಿರುವ ಸನ್ಮಾನ್ಯ ಮುಖ್ಯಮಂತ್ರಿಯವರ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಶ್ರೀ ಎ ಎಸ್ ಪೊನ್ನಣ್ಣ ಸಾಹೇಬ್ರವರಿಗೆ.
ವಿರಾಜಪೇಟೆ ತಾಲೂಕು ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷ ಆರ್ ಕೆ ಅಬ್ದುಲ್ ಸಲಾಂ, ಸದಸ್ಯರಾದ ಕೋಳೇರ ಟೀನಾ, ಪಿಬಿ ಅಯ್ಯಪ್ಪ, ವಿಕೆ ಸತೀಶ್, ಪುರಸಭೆ ಮುಖ್ಯಾಧಿಕಾರಿ ಎ ಚಂದ್ರಕುಮಾರ್, ವಿರಾಜಪೇಟೆ ಪುರಸಭೆ ಸದಸ್ಯರು ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಶ್ರೀಮತಿ ಶಕ್ತಿ.